ಪ್ರತಿದಿನ ದೇವರ ವಾಕ್ಯ.
ಜಕರ್ಯನ ಪ್ರವಾದನೆಯ ಗ್ರಂಥ 2ನೇ ಅಧ್ಯಾಯ 8ನೇ ವಾಕ್ಯ, ನಿಮ್ಮನ್ನು ತಾಕುವವನು ಯೆಹೋವನ ಕಣ್ಣುಗುಡ್ಡೆಯನ್ನು ತಾಕುವವನಾಗಿದ್ದಾನೆ. ಈ ವಾಕ್ಯದಲ್ಲಿ ದೇವರು ತನ್ನ ಜನರ ವಿಷಯವಾಗಿ ಎಷ್ಟು ಜವಾಬ್ದಾರಿಯಿಂದ ನಡೆದುಕೊಳ್ಳುತ್ತಾರೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ, ನಿಮ್ಮನ್ನು ತಾಕುವವನು ಯೆಹೋವನ ಕಣ್ಣುಗುಡ್ಡೆಯನ್ನು ತಾಕುವವನಾಗಿದ್ದಾನೆ ಎಂಬುದಾಗಿ. ಕಣ್ಣುಗುಡ್ಡೆ ಎಂಬುದಾಗಿ ಹೇಳುವಾಗ ಅದು ಒಬ್ಬ ವ್ಯಕ್ತಿಯ ದೇಹದಲ್ಲಿ ಬಹಳ ಮುಖ್ಯವಾದಂಥ ಅಂಗ, ಹಾಗೆ ಬಹಳ ಸೂಕ್ಷ್ಮವಾದಂಥ ಅಂಗ. ಅದನ್ನು ಮುಟ್ಟುವುದಕ್ಕೆ ಯಾರು ಯಾರಿಗೂ ಅನುಮತಿಯನ್ನ ಕೊಡುವುದಿಲ್ಲ. ಒಂದು ಚಿಕ್ಕ ಧೂಳಿನ ಕಣ ಕೂಡ ಸೋಕದಂತೆ ಅದನ್ನು ಸಂರಕ್ಷಿಸಲಾಗುತ್ತದೆ. ಹಾಗೆ ಕಣ್ಣುಗುಡ್ಡೆಯಿಂದಲೇ ನಾವು ನೋಡುವಂಥದ್ದು. ಹಾಗಾದರೆ ನಮ್ಮನ್ನು ತಾಕುವವನು ಯೆಹೋವನ ಕಣ್ಣುಗುಡ್ಡೆಯನ್ನು ತಾಕುವವನಾಗಿದ್ದಾನೆಂದು ಹೇಳುವಾಗ ಕರ್ತಾದಿ ಕರ್ತನು ತನ್ನ ಕಣ್ಣುಗುಡ್ಡೆಯನ್ನ ಮತ್ತೊಬ್ಬರಿಗೆ ತಾಕುವುದಕ್ಕೆ ಅನುಮತಿ ಕೊಡುವುದಿಲ್ಲ ಎಂಬುದನ್ನ ನಾವು ಸ್ಪಷ್ಟವಾಗಿ ತಿಳಿಯಬೇಕು. ಹಾಗೆ ತಾಕುವುದಕ್ಕೆ ಬರುವಂತವರನ್ನ ಆತನ ಕಣ್ಣುಗಳು ದೃಷ್ಟಿಸುತ್ತಾ ಇವೆ ಎಂಬುದನ್ನ ಕೂಡ ನಾವು ಸ್ಪಷ್ಟವಾಗಿ ಅರಿತಿರಬೇಕು. ಆಗಲೇ ವಿರೋಧಗಳನ್ನು ನೋಡಿ ಭಯಪಡದೆ ದೇವರ ಉದ್ದೇಶಾನುಸಾರವಾಗಿ ಧೈರ್ಯದಿಂದ ಮುಂದೆ ಸಾಗುವುದಕ್ಕೆ ಸಾಧ್ಯ. ಮೋಶೆಯ ಜೀವಿತದಲ್ಲಿ ಆರೋನ ಮತ್ತು ಮಿರಿಯಾಮಳು ಅವನಿಗೆ ವಿರೋಧವಾಗಿ ಗುಣುಗುಟ್ಟಿ ಅವನಿಗೆ ವಿರೋಧವಾಗಿ ಕಾರ್ಯಗಳನ್ನು ಮಾಡಿದಾಗ ಮೋಶೆ ಏನು ಕೂಡ ಹೇಳಲಿಲ್ಲ. ಆದರೆ ದೇವರಾದರೂ ಮೋಶೆಯ ನಿಮಿತ್ತವಾಗಿ ಆರೋನ ಮಿರಿಯಾಮಳ ಮೇಲೆ ಕೋಪಗೊಂಡು ಅವರನ್ನ ದಂಡಿಸುವುದನ್ನ ನಾವು ಸ್ಪಷ್ಟವಾಗಿ ನೋಡಬಹುದಾಗಿದೆ. ಅಂದರೆ ಮೋಶೆಯನ್ನು ದೇವರು ತನ್ನ ಕಣ್ಣುಗುಡ್ಡೆಯಂತೆ ಕಾದು ನಡೆಸಿದರು. ಆದ್ದರಿಂದ ನಿಮ್ಮ ಜೀವಿತಕ್ಕೆ ವಿರೋಧವಾಗಿ ಯಾರೋ ಎದ್ದೇಳುತ್ತಿದ್ದಾರೆ ಅಂದ ಕೂಡಲೇ ಏನು ನೀವು ಪ್ರಾರ್ಥಿಸಿ ದೇವರಿಗದನ್ನ ತಿಳಿಸಿ ಅದರ ವಿಷಯವಾಗಿ ಗೋಳಾಡಿ ಉಪವಾಸ ಮಾಡಿ ಪ್ರಾರ್ಥಿಸಬೇಕೆಂಬುದಾಗಿ ಇಲ್ಲ. ನೀವು ಪ್ರಾರ್ಥನೆ ಮಾಡಬೇಕು, ಹೌದು. ಆದರೆ ನಿಮ್ಮ ವಿಷಯವಾಗಿ ದೇವರು ಬಹಳ ಜವಾಬ್ದಾರನಾಗಿದ್ದು ತನ್ನ ಕಣ್ಣುಗುಡ್ಡೆಯಂತೆ ನಿಮ್ಮನ್ನ ಇಟ್ಟಿರುವಾಗ ನಿಮ್ಮನ್ನ ಕಾಯುವುದರಲ್ಲಿ ಆತನು ಗಮನವುಳ್ಳವನಾಗಿ, ಜವಾಬ್ದಾರಿಯುಳ್ಳವನಾಗಿ, ವಿರೋಧವಾಗಿ ಬರುವಂತವರನ್ನ ನೋಡುವವನು ಮಾತ್ರವಲ್ಲ, ಅದನ್ನು ಬಡಿದು ದೂರಕ್ಕೆ ತಳ್ಳುವವನು, ಅವರನ್ನ ಇಲ್ಲದೆ ಮಾಡುವವನು ಆಗಿದ್ದಾನೆ. ಆದ್ದರಿಂದ ಕರ್ತನ ಮಕ್ಕಳಾಗಿ ನಾವು ಇರುವಾಗ ನಮಗೆ ದೇವರ ವಿಶೇಷವಾದಂಥ ಒಂದು ಸುರಕ್ಷತೆ, ಆತನ ವಿಶೇಷವಾದಂಥ ಕೃಪೆ ದೊರಕಿದೆ ಎಂಬುದನ್ನು ತಿಳಿದು ಕರ್ತನ ಕರಗಳಲ್ಲಿ ಸಮರ್ಪಿಸಿ ಆತನ ಚಿತ್ತವು ನಮ್ಮಲ್ಲಿ ನಮ್ಮ ಮೂಲಕವಾಗಿ ನೆರವೇರುವಂತೆ ನಾವು ನಿರಂತರವೂ ಕೂಡ ಆತನೊಟ್ಟಿಗೆ ಜೀವಿಸುವಂತೆ ಸಮರ್ಪಣೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಮ್ಮನ್ನು ತಾಕುವವನು ಯೆಹೋವನ ಕಣ್ಣುಗುಡ್ಡೆಯನ್ನು ತಾಕುವವನಾಗಿದ್ದಾನೆಂಬುದಾಗಿ ನಿನ್ನ ವಾಕ್ಯದಲ್ಲಿರುವಂತೆ ನಮ್ಮನ್ನಪ್ಪ ಅಷ್ಟು ಶ್ರೇಷ್ಠವಾಗಿ ಗಮನದಲ್ಲಿಟ್ಟು ಜವಾಬ್ದಾರಿ ನಡೆಸುವಂಥ ದೇವರೇ ನಿನಗೆ ಸ್ತೋತ್ರಗಳು ಕರ್ತನೆ. ವಿಶೇಷವಾದಂಥ ನಿನ್ನ ಕೃಪೆ ಒಬ್ಬೊಬ್ಬರ ಮೇಲಪ್ಪ ಇರಲಿ ಕರ್ತನೆ. ನೀನು ಕಾದುಕೋ ರಾಜ, ಬಲಪಡಿಸು ಕರ್ತನೆ, ಶಕ್ತೀಕರಿಸು ರಾಜ. ವಿರೋಧಿಗಳ ಎಲ್ಲ ಬಾಧೆಗಳು, ಕುತಂತ್ರಗಳು, ಕುಚೋದ್ಯಗಳು, ದುಷ್ಟನ ಸಕಲ ಕಾರ್ಯಗಳು ಜೀವಿತವನ್ನು ಬಿಟ್ಟು ತೊಲಗಲಿ, ಜೀವಿತವನ್ನು ಮುಟ್ಟಕೂಡದೆ ಯೇಸುವಿನ ನಾಮದಲ್ಲಿ ಅವುಗಳು ಲಯವಾಗಿ ಹೋಗಲಿ. ನಿನ್ನ ಮಕ್ಕಳನ್ನ ಕರ್ತನೆ ಸುರಕ್ಷತೆಯಲ್ಲಿ ಮರೆಮಾಡಿ ಆಶೀರ್ವದಿಸಿ ಬಲಪಡಿಸಿ ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.